ಭರತ ಚಕ್ರವರ್ತಿ ಎಷ್ಟು ಖಂಡದ ಅಧಿಪತಿ ಇದ್ದ? 6 ಖಂಡದ ಅಧಿಪತಿ ಇದ್ದ. ಅದ್ರ ಜೊತೆಗೆ ಏನು ಹೋದ್ರಿ, ಅವಂಗ ಏನು ಬೇಡಾಗಿತ್ತು, ಅವನೆಲ್ಲ ಮೊದಲ ಸಂಪತ್ತಿ ತಾನು ಸ್ವಯಂ ತ್ಯಾಗ ಮಾಡಿ, ಎಲ್ಲ ಪರಿಗ್ರಹಗಳನ್ನೆಲ್ಲ ತ್ಯಾಗ ಮಾಡಿ, ಅಕ್ಷೋಹಿಣಿ ಸೈನ್ಯ, ನವನಿಧಿ ಭಂಡಾರ್, 14 ರತ್ನ, 96,096,000 ರಾಣಿಯರ, ಇಷ್ಟೆಲ್ಲ ವೈಭವನ್ನ ಸ್ವಯಂ ತ್ಯಾಗ ಮಾಡಿ ಚಕ್ರವರ್ತಿ ಜೈನೇಶ್ವರಿ ದೀಕ್ಷಾಧಾರಣ ಮಾಡಿ ತಪಶ್ಚರಣ ಮಾಡಿ ಕೇವಲ ಜ್ಞಾನ ಪ್ರಾಪ್ತಿ ಮಾಡ್ಕೊಂಡು ನಿರ್ವಾಣ ಪದವನ್ನು ಹೊಂದಿದನು. ಅಂತ ಚಕ್ರವರ್ತಿ 6 ಖಂಡವನ್ನೆಲ್ಲ ತ್ಯಾಗ ಮಾಡಿದ. ಆದ್ರೆ ನಮಗಿಷ್ಟು ಸಂಪತ್ತಿ ತ್ಯಾಗ ಮಾಡೋದು ನಮ್ಮ ಕೈಯಿಂದ ಆಗುಲ್ರಿ? ಆಗ್ತೈತಿ. ಯಾಕಂತಂದ್ರ ಸಂಪತ್ತಿ ವೈಭವ ಎಷ್ಟೋ ತನಕ, ಕಣ್ಣು ಮುಚ್ಚೋ ತನಕ, ಅದರ ನಂತರ ಮುಂದಿಲ್ಲ. ಅದಕ್ಕಾಗಿ ರಾಜ ಜನಕ ಒಂದು ದೃಷ್ಟಾಂತ ಕೇಳ್ರಿ. ರಾಜ ಜನಕ ರಾತ್ರಿ ಹೊತ್ತಿನಲ್ಲಿ ಅವನಿಗೆ ಒಂದು ಸ್ವಪ್ನ ಬಿತ್ತು. ಅವನಿಗೆ ಸ್ವಪ್ನ ಬಿತ್ತು. ಏನ್ ಸ್ವಪ್ನ ಬಿತ್ತಂದ್ರ, ಅವ್ ರಾಜ ಮಾಡ್ತಿದ್ದ, ಆದ್ರೂ ಕೂಡ ಸ್ವಪ್ನದಾಗ ರಾಜ್ಯವನ್ನೆಲ್ಲ ಕಳ್ಕೊಂಡಿದ್ದ. ಸ್ವಪ್ನದಾಗ ಏನ್ ಮಾಡಿದ್ದ, ಅವನ್ ರಾಜ್ಯ ಎಲ್ಲ ಕಳ್ಕೊಂಡಿದ್ದ, ಕಂಗಾಲಾಗಿ ತಿರುಗ್ತಾ ಇದ್ದ. ನನ್ನ ರಾಜ್ಯ ಎಲ್ಲ ಹೋಯ್ತು, ನನ್ನ ರಾಜ್ಯ ಎಲ್ಲ ಹೋಯ್ತು ಅಂತ ಹೇಳಂದ ತಿರುಗ್ತಾ ಇದ್ದ. ಹಂಗ ತಿರುಗ್ತಾ ತಿರುಗ್ತಾ ಜಂಗಲ್ದಲ್ಲಿ ನನ್ನ ರಾಜ್ಯ ಎಲ್ಲ ಹೋಗಿತೆ ಅಂತ ಹೇಳಂದವ ದುಃಖಿಯಾಗಿ ತಿರುಗ್ತಾ ಇದ್ದ ಸ್ವಪ್ನದಾಗ್ರೇ ಇದ. ಆಮೇಲೆ ಹಿಂಗ ತಿರುಗ್ತಾ ತಿರುಗ್ತಾ ಹಸಿ ಹೊಟ್ಟಿಗಿಲ್ಲ ನೆತ್ತಿಗಿಲ್ಲ, ಹಿಂಗ ತಿರುಗ ತಿರುಗ ತಿರುಗ್ ಹೊಂಟಿದ್ದ. 3 ದಿನ ಆಯ್ತು, ಹೊಟ್ಟಿಗೇನಿಲ್ಲ. ಅವಾಗ ನನ್ನ ರಾಜ್ಯ ಎಲ್ಲ ಹೋಯ್ತು ಅಂತೇಳಿ ಅತ್ಯಂತ ಭಯಾನಕ ದುಃಖಿಯಾಗಿದ್ದ. ಅಷ್ಟರಲ್ಲಿ ಏನಾಯ್ತಂದ್ರ, ಸ್ವಪ್ನದಲ್ಲಿನ ಒಂದು ಊರಾಗ ಹಂಗ ತಿರುಗಾಡ್ತಾ ಹೋಗುವಂತ ಸಮಯದಲ್ಲಿ ಒಂದು ಊರೊಳಗ ಒಂದು ದೊಡ್ಡದ ಫಂಕ್ಷನ್ ಇತ್ತು, ಕಾರ್ಯಕ್ರಮ ಇತ್ತು. ಅವ ಹೊಟ್ಟೆ ಹಸದಿತ್ತು. ಆ ಸಮಯದಲ್ಲಿ ಅವ ಏನ್ ವಿಚಾರ ಮಾಡ್ತಾನು, 3 ದಿನ ಆಯ್ತು ನಾವು ಉಂಡಿಲ್ಲ, ನನ್ನ ಹೊಟ್ಟಿಗೆ ಏನಿಲ್ಲ, ಮಾತಾಡ್ಬೇಡ್ರಿ ಈ ಕಡೆ, ಜರ ಶಾಂತಿ ಇಡ್ರಿ, ಯಾರು ಮಾತಾಡ್ಬೇಡ್ರಿ. ಅವಾಗ ಏನಾಯ್ತಂದ್ರ, ಅವ ಕಾರ್ಯಕ್ರಮ ನಡೆದಿತ್ತು. ಆ ಕಾರ್ಯಕ್ರಮದಲ್ಲಿ ಹೋಗ್ತಾನು, ನಾ ಇಲ್ಲಿರ ನನಗೆ ಊಟ ಸಿಗ್ತೈತಿ ಅಂತ ಹೇಳಂದ. ಅಲ್ಲಿ ಹೋಗಿ, ನಾನು 3 ದಿನ ಆಯ್ತು ಹೊಟ್ಟಿಗಿಲ್ಲಪ್ಪ, ಹೊಟ್ಟೆ ಹಸದಿಂದ ಐತಿ, ಮತ್ ನನಗ ಇಲ್ಲಿ ಊಟಕ್ಕೆ ಏನ್ರಿ ಐತೆನ ಅಂತ ಕೇಳಿದ. ಆ ಹೇಳ್ದಾಗ ಅಡ್ಗೆ ಮಾಡುವಂತ ಯಾರ ಆಚಾರಿ ಇದ್ದಾವ ಏನಂತಾನು, ಎಲ್ಲರೂ ಉಡ್ಡು ಹೋಗಿದಾರ್ರಿ, ಅಡಿಗೆ ಎಲ್ಲ ಆಗೈತಿ, ನೋಡ್ತಾನೆ ಎಲ್ರಿ ಐತೆ ನೋಡ್ ಬಾಬಾ, ಜರ ಭಾಳ 3 ದಿನ ಐತಿ ಉಂಡಿಲ್ಲ, ಭಾಳ ಹೊಟ್ಟೆ ಹಸದಿತಿ, ಉಡು ಅಂತ ಹೇಳನ್. ಆ ಹೇಳ್ದಾಗ ಅವ ನೋಡ್ತಾನ ಅಂದ್ರ ಅಲ್ಲಿ ಇಲ್ಲಿ ಎಲ್ರಿ ಜರ ಅನ್ನ ಎಲ್ಲ ಉಳ್ದಿತ್ತ ನೋಡ್ತೇನ ತಂದ. ಎಲ್ಲ ಭಾಂಡಿ ಎಲ್ಲ ಕೆರದ್ ಬಳದ ಒಂದಿಷ್ಟ ಅನ್ನ ಹೊಂಟಿತು. ಅಷ್ಟ ಅನ್ನ ಒಂದ ಅರ್ಧ ಚತ್ಕೂರ್ ರೊಟ್ಟಿ ಅಷ್ಟ ತಂದು ಒಂದು ತಾಟ್ನೊಳಗೆ ಇಟ್ಕೊಂಡ ಏನ್ ಮಾಡ್ತಾ ಅಂದ್ರ ರಾಜ ಜನಕನಿಗೆ ಊಟ, ರಾಜ ಜನಕ ಊಟಕ್ಕೆ ಕೊಡ್ತಾ ಇದ್ದಾನು. ಅವಾಗ ತಂದು ಹಿಂಗ ತಟ್ಟೆ ತಾಟದೊಳಗೆ ತಂದು ಊಟ ಕೊಡ್ತಾ ಇದ್ದ. ಅಷ್ಟರಲ್ಲಿ ಆಕಾಶದಿಂದ ಒಂದು ಗೃದ್ಧ ಪಕ್ಷಿ ಬಂದು ಅದನ್ನ ಬಡ್ಕೊಂಡು ಹೋಯ್ತು.
ರಾಜ ಚಟ್ಟ ಚೀರ್ದ, ಓಹೋ ನಂದು ಊಟ ಇದು ಬಿ ಹೋಯ್ತಲ್ಲ, 3 ದಿನ ಆಯ್ತು ಹೊಟ್ಟಿಗಿಲ್ಲ, ಹಂಗ ತಿರುಗ್ತಾ ಇದ್ದನು, ಇಷ್ಟರೇ ಊಟ ಮಾಡ್ಬೇಕು ಹೊಟ್ಟೆ ಹಸದೀತೆ ಅಂತೇಳಿ ಅಂತಿದ್ದ. ಅಷ್ಟರಲ್ಲಿ ಅದು ಸುದ್ದ ಪಕ್ಷಿ ತಗೊಂಡ್ ಹೋಯ್ತಲ್ಲ ಅಂತ ಹೇಳಿ ಅಂದ ರಾಜ ಚಟ್ಟ ಚೀರಿದ. ಇದೆಲ್ಲ ಎಲ್ರಿ ಸ್ವಪ್ನದಾಗ ನೋಡ್ತಾ ಇದ್ದ. ಸ್ವಪ್ನದಾಗ ಆ ನಂತರ ಎಚ್ಚರ ಆಯ್ತು ರಾಜಾಗ. ಎಚ್ಚರ ಆದ ನಂತರ ಸಭಾದೊಳಗೆ ಬಂದ, ದರ್ಬಾರದಲ್ಲಿ ಬಂದ. ಹಿಂಗ ಎಲ್ಲ ಸಭಾ ಕೂಡಿಂದಿತ್ತು. ಸಭಾದೊಳಗೆ ರಾಜ ಪ್ರಶ್ನೆ ಮಾಡಿದ. ಏನತ್ ಪ್ರಶ್ನೆ ಮಾಡ್ತಾನು? ಸಭಾ ಹಿಂದಿಲ್ಲ ಮುಂದಿಲ್ಲ, ಯಹ ಸಚ್ ಹೈ ಕ್ಯಾ ವಹ ಸಚ್ ಹೈ? ಏನಂದ? ಯಹ ಸಚ್ ಹೈ ಕ್ಯಾ ವಹ ಸಚ್ ಹೈ? ಇದು ಸತ್ಯೋ ಏನ ಅದು ಸತ್ಯೋ? ಮಂದಿಗೆ ಏನ್ ತಿಳಿವತ್, ಇದು ಸತ್ಯ ಅದು ಸತ್ಯ, ಹಿಂದಿಲ್ಲ ಮುಂದಿಲ್ಲ. ಏನ್ ರಾಜ ಪ್ರಶ್ನೆ ಮಾಡ್ತಾ ಇದ್ದನು, ಏನೂ ಅರ್ಥ ಆಗ್ತಾ ಇಲ್ಲ ಅವ್ರಿಗೆ. ಅತ್ರಾಗ ಬಿ ಒಬ್ಬ ಶಾನ್ಯ ಮನುಷ್ಯ ಇದ್ದ, ಅವ ಎದ್ದು ನಿಂತು ಉತ್ತರ ಕೊಡ್ತಾ, ರಾಜನ್ನ ಇದ್ರ ಉತ್ತರ ನಾ ಹೇಳ್ತೇನಂತ. ಅವಾಗ ಏನ್ ಹೇಳ್ದಂದ್ರ ಮಂದಿ ಎಲ್ಲ ಬೆಕ್ಕಸ ಬರೆಗಾಗಿ ಒಬ್ರು ಇನ್ನೊಬ್ರಿಗೆ ಮೋತಿ ಕಡೆ ನೋಡ್ಕೊತಿದ್ರು. ಯಹ ಸಚ್ ಹೇ ಕ್ಯಾ ವಹ ಸಚ್ ಹೇ ಕೇಳ್ತಾ ಇದ್ದ ರಾಜ, ನಮ್ಗೇನು ಉತ್ತರ ಕೊಡಕ್ ಬರ್ತಾ ಇಲ್ಲ. ಆದ್ರೆ ಇತ್ರಾಗ ಬಿ ಒಬ್ಬ ಮನುಷ್ಯ ಎದ್ದು ನಿಂತು ಹೇಳ್ತಾನಂದ್ರ ಇದೇನಾ? ಅವಾಗ ಎದ್ದು ನಿಂತು ಏನ್ ಹೇಳ್ದಂದ್ರ, ರಾಜನ್ ನ ಯಹ ಸಚ್ ಹೇ ನ ವಹ ಸಚ್ ಹೇ. ರಾಜ ಇದು ಬಿ ಸತ್ತಿಲ್ಲ ಅದು ಬಿ ಸತ್ತಿಲ್ಲ. ಅವಾಗ ರಾಜ ಕೇಳ್ದ, ನಿಂಗೆ ಹೆಂಗ್ ತಿಳಿತಪ್ಪ ಇದು ಬಿ ಸತ್ತಿಲ್ಲ ಅದು ಬಿ ಸತ್ತಿಲ್ಲ, ನಿಂಗೆ ಹೆಂಗ್ ತಿಳಿತು? ಅವಾಗ ಅವ ಹೇಳ್ತಾ ವ್ಯಕ್ತಿ, ರಾಜನ್ ನೀ ರಾತ್ರಿ ಏನ್ ಸ್ವಪ್ನ ನೋಡಿದ್ದಿ, ಆ ಸ್ವಪ್ನದೊಳಗ ರಾಜ್ಯ ಎಲ್ಲ ಕಳ್ಕೊಂಡಿದ್ದಿ. ಸ್ವಪ್ನದಾಗ ರಾಜ್ಯ ಕಳ್ಕೊಂಡಿದ್ ಖರೆ ಖರೆ ಕಳ್ಕೊಂಡಿದ್ದೆ ನಾನಿ? ಇಲ್ಲ, ಅದಕ್ ಬಿ ಅದು ವಾಸ್ತವಿಕ ಅದು ಸತ್ತಿಲ್ಲಾಗಿತ್ತು. ಯಾಕಂದ್ರೆ ರಾಜ್ಯ ಎಲ್ಲ ನಿಂದಿತ್ತ, ಖರೆ ನೀ ಅನುಭವಿಸ್ತಿದ್ದಿ, ಏನಂತ ಅನುಭವಿಸ್ತಾ ಇದ್ದಿ? ನಂದು ರಾಜ ಎಲ್ಲ ಹೋಯ್ತು, ರಾಜ ಎಲ್ಲ ಕಳ್ಕೊಯ್ನು, ಹೊಟ್ಟಿಗಿಲ್ಲ, ಕಂಗಾಲಾಗಿ ತಿರುಗ್ತಾ ಇದ್ದನು, ದರಿದ್ರಿಯಾಗಿ ತಿರುಗ್ತಾ ಇದ್ದೇನೋ ಅಂತ ದುಃಖಿ ಆಗಿದ್ದಿಲ್ಲ ಸ್ವಪ್ನದೊಳಗ. ಆದ್ರ ಸ್ವಪ್ನದೊಳಗ ರಾಜ್ಯ ಕಳ್ಕೊಳ್ಳಾಗಿದ್ದ, ಆದ್ರ ಸ್ವಪ್ನದೊಳಗ ಕಳ್ಕೊಂಡಿದ್ದ, ನಿಜವಾಗಿ ಕಳ್ಕೊಳ್ಳಾಗಿದ್ದ. ಆದ್ರೂ ಕೂಡ ಅದ್ ರಾತ್ರಿ ಕಾ ಸ್ವಪ್ನ ಹೇ ವೋ ನ ವಹ ಸಚ್ ಹೇ. ರಾಜ ಈಗ ದರ್ಬಾರ್ದಾಗ ಕೂತು ವೈಭವ ಭೋಗಿಸ್ತಾ ಇದೀ, ಎಲ್ಲ ಸಾಕಷ್ಟು ವೈಭವ ನಿನ್ನ ಹತ್ಯಕೈತಿ, ಈಗ ಪ್ರತ್ಯಕ್ಷವಾಗಿ ಅನುಭವಿಸ್ತಾ ಇದೀ. ನ ಯಹ ಸಚ್ ಹೈ, ಇದು ಸಂಪತ್ತಿ ಬಿ ಅನಿತಿಲ್ಲ, ಶಾಶ್ವತ ಇಲ್ಲ, ಇದು ಕೂಡ ನಿನ್ ಜೊತೆಗೆ ಬರೋದಿಲ್ಲ. ಮತ್ ರಾತ್ರಿ ಸ್ವಪ್ನದಾಗ ಏನ್ ನೋಡಿದ್ದಿ ಅದು ಸುಧಾ ಸತ್ಯ ಅಲ್ಲ, ಇದು ಸತ್ಯ ಅಲ್ಲ. ಸತ್ಯ ಯಾವ್ದೈತಿ? ಯಾವ್ದ ಜಿನ ಧರ್ಮ, ಜಿನಬಿಂಬ, ಜಿನಾಗಾರ, ಜಿನ ಪ್ರತಿಷ್ಠಾ ಮಹೋತ್ಸವ, ಇಂಥ ಒಳ್ಳೆ ಒಳ್ಳೆ ಕಾರ್ಯದಲ್ಲಿ ನಮ್ಮ ದುಡ್ಡನ್ನ ನಮ್ಮ ಗಳಿಸಿದಂತ ಏನು ಸಂಪಾದನೆ ಮಾಡಿದಂತ ಸಂಪತ್ತಿ ಐತಿ, ಆ ಸಂಪತ್ತಿಯನ್ನ ನಾವು ಸದುಪಯೋಗ ಮಾಡ್ಕೊಳ್ತೇವೆ. ಅದ ನಿಜವಾದ ಧರ್ಮ, ಅದ ನಿಜವಾದ ದಾನ. ಅದಕ್ಕೆ ಮಹಾನುಭಾವಗಳಿರ, ನೀವೆಲ್ಲರೂ ನಮ್ ದುಡ್ಡು ಖರ್ಚಾಯ್ತು ಅನ್ಬೇಡ್ರಿ, ನಮ್ ದುಡ್ಡ ಸದುಪಯೋಗ ಆಯ್ತಂತ ತಿಳಿದ ನೀವೇನ್ ಮಾಡ್ರಿ, ಯಥೇಚ್ಛವಾಗಿ ಮನಸ್ಸೋಗ್ತಾ ಇಂಥ ಸುಸಂಧಿ ಪುನಃ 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 ಸಿಗಂಗಿಲ್ಲ. ಅದಕ್ಕ ನೋಡ್ರಿ, ತೀರ್ಥಂಕರ್ ಮಾತಾ ಪಿತಾ ಆಗೋದಂದ್ರ ಸಾಮಾನ್ಯ ಮಾತಲ್ಲ.
ಯಾವ ತ್ರಿಲೋಕ ಪೂಜ್ಯ ತೀರ್ಥಂಕರ ಮೂರು ಜಗತ್ತಿನಲ್ಲಿ ಮೂರು ಲೋಕದಲ್ಲಿ ಬರ್ತಕ್ಕಂಥ ಆಪತ್ತಿ ವಿಪತ್ತಿ ಕಷ್ಟ ನಷ್ಟ ಇವುಗಳೆಲ್ಲ ಆ ತೀರ್ಥಂಕರ ಆರಾಧನೆ ಮಾಡೋದ್ರಿಂದ ದೂರ ಆಗ್ತಾವು. ಅಂತ ತೀರ್ಥಂಕರ ಜನ್ಮ ಕೊಡ್ತಕ್ಕಂಥ ಮಾತಾಪಿತ ಆಗುವಂತ ಸೌಭಾಗ್ಯ ಇದು ಎಲ್ಲರಿಗೂ ಸಿಗಂಗಿಲ್ಲ. ಅದಕ್ಕಾಗಿ ಈ ತೀರ್ಥಂಕರ ಮಾತಾಪಿತ ಆಗ್ಬೇಕಾದ್ರ ತ್ರಿಲೋಕ ಪೂಜ್ಯ ಪುತ್ರ ಜನ್ಮ ಕೊಡ್ಬೇಕಾಯ್ತಂದ್ರ ಅಷ್ಟು ಸಾಮಾನ್ಯ ಮಾತಿಲ್ಲ. ಅದ್ರದ ಮಹತ್ವ ತಿಳ್ಕೊಂಡ ತಾವೆಲ್ಲರೂ ಏನ್ ಮಾಡ್ರಿ, ಇದ್ರದ ಸದುಪಯೋಗ ಮಾಡ್ಕೊರಿ. ನೋಡುನು ಯಾರ್ಯಾರು ಎಷ್ಟು ಗಂಟು ಬಿಚ್ಚತೇರಿ ಆತರ. ಅದೇ ಪ್ರಕಾರ ಸೌಧರ್ಮೇಂದ್ರ ಯಜಮಾನ ಆಗುವಂಥದ್ದು ಇದು ಕೂಡ ಬಹಳ ದೊಡ್ಡ ಕಾರ್ಯ ಐತಿದ. ಯಾಕಂದ್ರ ಯಾವ ಪ್ರಕಾರ ನೀವೆಲ್ಲರೂ ಮಾನವರಿದ್ದೀರಿ, ಆದ್ರೂ ಪಂಚಕಲ್ಯಾಣ ಪ್ರತಿಷ್ಠಾ ಮಹೋತ್ಸವದಾಗ ಇವ್ರ ತೀರ್ಥಂಕರ್ ಮಾತಾ ಪಿತಾ ಸೌಧರ್ಮೇಂದ್ರ ಈಶಾನೇಂದ್ರ ಅತ್ ಈ ಪ್ರಕಾರದಿಂದ 56 ಕುಮಾರಿಕೆಯರ ಅಷ್ಟ ದಿಕ್ಕನ್ನೆಯರ ಅದೇ ಪ್ರಕಾರ ಇಂದ್ರರ ಇವರೆಲ್ಲ ಇಂದ್ರವರ್ಗ ಅಂತ ಹೇಳಂದ ಪ್ರತಿಷ್ಠಾಚಾರ್ಯಗಳು ನಿಮ್ಮ ಮೇಲೆ ಏನ್ ಮಾಡ್ತಾರು, ಸಂಸ್ಕಾರ ಮಾಡಿ ಇಲ್ಲಿ ಇಂದ್ರರ ಕಲ್ಪನೆ ಮಾಡ್ತಾರು. ಆದ್ರ ಸಾಕ್ಷಾತ್ ಸ್ವರ್ಗದಿಂದ ದೇವತಾಗಳು ಬಂದು ತೀರ್ಥಂಕರ ಪಂಚಕಲ್ಯಾಣಕವನ್ನು ಮಾಡ್ತಿರ್ತಾರು. ಅದಕ್ಕ ಕಲ್ಯಾಣಕ ಎಂದಾರ. ಕಲ್ಯಾಣಕದ ಅರ್ಥ ಏನ? ಸ್ವರ್ಗದಿಂದ ಚತುರ್ಣಿಕಾಯಾಮರ ದೇವತೆಗಳೆಲ್ಲ ಬಂದ ತೀರ್ಥಂಕರದ ಕಲ್ಯಾಣಕಗಳನ್ನ ಮಾಡ್ತಾರೋ, ಅದಕ್ಕ ಕಲ್ಯಾಣಕ ಅಂತ ಹೇಳಿದರು. ಅಂತ ಕಲ್ಯಾಣಕದೊಳಗ ಸಹಭಾಗಿ ಆಗುವಂತ ಸೌಭಾಗ್ಯ ಸುದ್ದ ಎಲ್ಲರಿಗೂ ಸಿಗುದಿಲ್ಲ. ಪುಣ್ಯ ಮಾಡ್ಕೋಬೇಕಾಯ್ತರ ಬಿ ಪುಣ್ಯ ಕರ್ಮದ ಉದಯ ಬೇಕು. ಅದು ನೋಡ್ರಿ, ಒಂದ್ ಮಾತು ಲಕ್ಷ ಕೊಟ್ಟು ಕೇಳ್ರಿ. ನಾವು ಪುಣ್ಯ ಕಟ್ಕೋಬೇಕಾಯ್ತಂದ್ರ ಬಿ ಏನ್ ಬೇಕು? ಪುಣ್ಯ ಕರ್ಮ ಬೇಕು. ಅದಕ್ಕ ಇದೊಂದು ಪುಣ್ಯ ಕರ್ಮದ ಪುಣ್ಯ ಕರ್ಮ ಕಟ್ಕೊಳ್ಳೋ ಸಲುವಾಗಿ ಒಂದೊಂದು ಸುಸಂಧಿ ಸಿಕ್ಕಿಂದೈತಿ. ಅದಕ್ಕೆ ನೀವೆಲ್ಲರೂ ಏನ್ ಮಾಡ್ರಿ, ಯಥೇಚ್ಛವಾಗಿ ಮನಸೋಕ್ತ ತನ ಮನ ಧನ ಮೂರಿದಾವ ಪ್ರತಿಯೊಬ್ಬರ ತ್ಯಾಕ. ಯಾರ ತ್ಯಾಕ? ಧನ ಇಲ್ಲ, ತನರೇ ಐತಿ, ಮನಸ್ಸರೇ ಐತಿ.